ನೋಡೋಣ. ಹುಡುಕಿಕೊಂಡು ಬಂದಿದ್ದ ಪ್ರಿಯತಮೆಯನ್ನ ಪ್ರಿಯಕರನೇ ಕೊಂದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೂತಿಟ್ಟ ಪ್ರಿಯತಮೆಯ ಶವವನ್ನ ಪ್ರಿಯಕರನ ಮುಂದೆ ತೆಗೆದು ಪೊಲೀಸರು ಮಹಜರು ನಡೆಸಿದ್ರು. ಜುಲೈ ಎರಡರಂದು ತಾಳಗುಪ್ಪದ ಸುಜನ್ನನ್ನ ಮದುವೆಯಾಗುವಂತೆ ದುಂಬಾಲು ಬಿದ್ದಿದ್ದ ಸೌಮ್ಯ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನಿಂದ ಹೊಸನಗರ ತಾಲೂಕಿನ ಹೆದ್ದಾರಿಪುರಕ್ಕೆ ಬಂದಿದ್ಲು. ಹೆದ್ದಾರಿಪುರದ ಸಾಗರ ರಸ್ತೆಯಲ್ಲಿ ಯುವತಿಯನ್ನ ಕೊಂದ ಸೃಜನ್ ಆನಂದಪುರ ರೈಲ್ವೆ ಟ್ರ್ಯಾಕ್ ಬಳಿ ಚರಂಡಿಗುಂಡಿಯಲ್ಲಿ ಹೂತು ಮಣ್ಣು ಮಾಡಿದ್ದ. ಪ್ರಕರಣದ ಜಾಡು ಹಿಡಿದ ಪೊಲೀಸರು ಸುಜನ್ನನ್ನ ವಶಕ್ಕೆ ಪಡೆದು ಜುಲೈ ಎರಡರಂದು ಆತ ಹೂತಿಟ್ಟ ಪ್ರಿಯತಮೆಯ ಮೃತದೇಹವನ್ನ ನ್ಯಾಯಾಲಯದ ಆದೇಶದ ಮೇರೆಗೆ ಗುರುವಾರ ಹೊರತೆಗೆದಿದ್ದಾರೆ. ಸಾಗರ ಎಸಿ ಯತೀಶ್ ಆರ್ ಸಮ್ಮುಖದಲ್ಲಿ ಸ್ಥಳ ಪರಿಶೀಲನೆ ನಡೆಸಿ ಸೌಮ್ಯ ಮೃತದೇಹವನ್ನ ಹೊರತೆಗೆಯಲಾಗಿದೆ. ಆನಂದಪುರದ ಬಳಿಯ ಮದ್ಲೇಸರ ಬಳಿ ರೈಲ್ವೆ ಹಳಿ ಬಳಿ ಸುಜನ್ ಸೌಮ್ಯಾಳ ಮೃತದೇಹವನ್ನ ಹೂತು ಇಟ್ಟಿದ್ದ. ಹೂತಿಟ್ಟ ಘಟನಾ ಸ್ಥಳಕ್ಕೆ ಆರೋಪಿಯನ್ನ ಪೊಲೀಸರು ಕರೆತಂದು ಸ್ಥಳ ಮಹಜರು ಮಾಡಿ ಹೊರತೆಗೆದಿದ್ದಾರೆ. ಮಳೆಯ ನಡುವೆಯೂ ಪೊಲೀಸರು ಕಾರ್ಯಾಚರಣೆ ನಡೆಸಿ ಮೃತದೇಹವನ್ನ ಹೊರತೆಗೆದಿದ್ದಾರೆ.
ಫೋನ್ ಮಾಡಿದ್ರು, ನೀವು ಮಾಡಿದ ಅದಕ್ಕೆ ಮಾಡ್ತಿದ್ದೆ. ಹ್ಞೂ ಹ್ಞೂ ಅಣ್ಣ ಮುಂದೆ ಹೋಗ್ಬೇಡ್ರಿ.
ನಮಗೆ ಸಿಕ್ಕರೆ ಸಾಕು, ಅವ್ರಿಗೆ ಎಲ್ಲರಿಗೂ ಸಿಗತ್ತೆ. ನಮಗೆ ಸಿಕ್ಕಿದ್ರೆ ಅವ್ರಿಗೆ ಎಲ್ಲರಿಗೂ ಸಿಗತ್ತೆ.
ಸಾಕಿಲ್ಲ ರೀ, ಎಲ್ಲರೂ ಮುಂದೆ ಹೋಗ್ಬೇಡಿ. ಆ ಸಾಕಿಲ್ಲ ರೀ, ಮುಂದೆ ಯಾರು ಹೋಗ್ಬೇಡಿ, ಸಾಹೇಬ್ರು ಬೈತಾರೆ.
ನೀನ್ ಬೋಂಡ್ರ ಹಾಕ್ಬಿಟ್ಟಲ್ಲೇ.
ಸರ್ ಅಡ್ಡ ಬರ್ಬೇಡಿ, ಅಲ್ಲೇ ಇರಿ ಎಲ್ಲ. ಬಾಯ್ ಬಾಯ್ ನವೀನ್ ಬಾಯ್.
ಏ ಮೊಬೈಲ್ ತೆಗೀರಿ.
ಏನಿಲ್ಲ ಏನಿಲ್ಲ, ಏನು ಏನು ಸ್ಟೋರಿ ಇಲ್ಲ, ತಗೊಂಡು ಹೋಗ್ತಾರೆ ಅಷ್ಟೇ. ಏನಾಗಿಲ್ಲ ಅಣ್ಣ, ಮದುವೆನೂ ಆಗಿಲ್ಲ. ಏ ನಾನು.
ಇವ್ರೇ ಹೋಯ್ ಹೋಯ್ ಇವ್ರೇ ಮೀಡಿಯಾದಾರ ಅನ್ಕೊಂಡು ಪಬ್ಲಿಕ್ ಬರ್ತಾರೆ ಅನ್ಕೊಂಡು
ಪ್ರಿಯತಮೆಯನ್ನ ಪ್ರಿಯಕರನೇ ಕೊಂದಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇದೀಗ ಹೂತಿಟ್ಟಿದ್ದಂತಹ ಪ್ರಿಯತಮೆಯ ಶವವನ್ನ ಪ್ರಿಯಕರನ ಮುಂದೆ ತೆಗೆದು ಪೊಲೀಸರು ಮಹಜರು ನಡೆಸಿದ್ರು. ಜುಲೈ ಎರಡರಂದು ತಾಳಗುಪ್ಪದ ಸುಜನ್ನನ್ನ ಮದುವೆಯಾಗುವಂತೆ ದುಂಬಾಲು ಬಿದ್ದಿದ್ದ ಸೌಮ್ಯ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನಿಂದ ಹೊಸನಗರ ತಾಲೂಕಿನ ಹೆದ್ದಾರಿಪುರಕ್ಕೆ ಬಂದಿದ್ಲು. ಹೆದ್ದಾರಿಪುರದ ಸಾಗರ ರಸ್ತೆಯಲ್ಲಿ ಯುವತಿಯನ್ನ ಕೊಂದ ಸುಜನ್ ಆನಂದಪುರ ರೈಲ್ವೆ ಟ್ರ್ಯಾಕ್ ಬಳಿ ಚರಂಡಿ ಗುಂಡಿಯಲ್ಲಿ ಹೂತು ಮಣ್ಣು ಮಾಡಿದ್ದ. ಪ್ರಕರಣದ ಜಾಡು ಹಿಡಿದ ಪೊಲೀಸರು ಸದ್ಯ ಸುಜನ್ನನ್ನ ವಶಕ್ಕೆ ಪಡೆದು ಆತ ಹೂತಿಟ್ಟಿರುವಂತಹ ಪ್ರಿಯತಮೆಯ ಮೃತದೇಹವನ್ನ ನ್ಯಾಯಾಲಯದ ಆದೇಶದ ಮೇರೆಗೆ ಗುರುವಾರ ಹೊರತೆಗೆದಿದ್ದಾರೆ. ಸಾಗರ ಯತಿ ಯತೀಶ್ ಎಸಿ ಯತೀಶ್ ಆರ್ ಸಮ್ಮುಖದಲ್ಲಿ ಸ್ಥಳ ಪರಿಶೀಲನೆಯನ್ನ ನಡೆಸಿ ಸೌಮ್ಯ ಮೃತದೇಹವನ್ನ ಹೊರತೆಗೆಯಲಾಗಿದೆ.
ಆ ಕ್ಯಾಮ್ರಾದವ್ರು ಇನ್ನೊಂಚೂರು ಮುಂದೆ ಬಿಡೋದು.
ನೀವೆಲ್ಲ ಬರ್ಲಿಲ್ಲ ಅಂದ್ರೆ ಮೀಡಿಯಾದನ್ನೆಲ್ಲ ಅಲ್ಲಿ ಹೋಗಿ ಬರ್ತಿದ್ರು. ಮತ್ತೆ ನೀವು ನೀವು ಬಂದೇ ಎಡವಟ್ಟಾಯ್ತು.
ಯಾರಿಗೂ ಬಿಡ್ತಿಲ್ಲ ಇಲ್ಲಿ.
ಎಲ್ಲ ಮೀಡಿಯಾದಾರ ಅನ್ಕೊಂಡು ಪಬ್ಲಿಕ್ ಬರ್ತಾರೆ ಅನ್ಕೊಂಡು.
ಹ್ಮ್ ಯಾವ ಓ ಅವನೇ ನಾವು ಸಿಮೆಂಟ್ ಕಲರು.
ಹ್ಮ್ ಹ್ಮ್ ಅಣ್ಣ ಛತ್ ಛತ್ರಿ ಸ್ವಲ್ಪ ಮುಂದೆ ಅಣ್ಣ.
ಓ ಸೋಳೆ ವೈಟ್ ಕಲರು. ಹಾಂ ಹಾಂ, ವೈಟ್ ಕಲರ್ ಚಪ್ಪಲು.
ಹಾಂ, ಅವನೇ ಅವನೇ ಮಹಾನುಭಾವ.
ಅವನ್ ಛತ್ರಿ ಹಿಡಿತಾರಲ್ಲ, ಯಾರೋ ಅವನು ಪಕ್ಕದವರು.
ನೀವೆಲ್ಲ ಹೋಗಿ ಎತ್ತ ತಲೆ ಮೇಲೆ ನೋಡಿರಿ ಹೇಳ್ತೀನಿ.
ನಮ್ಮನ್ ಕೈಸ್ಬಿಟ್ರೆ ತುಳ್ದು ಎಲ್ಲಾರು ಹೆತ್ ಹೋಗ್ಬಿಡ್ತೀವಿ ಮೂವರಲ್ಲಿ ಎಲ್ಲಾರು ಒಂದ್ ಕಡೆ.
ಯಾರಾದ್ರು ಏ ಅಣ್ಣ ಅಣ್ಣ ನನಗೆ ಸಿಕ್ಕರೆ ಸಾಕು, ಅವ್ರಿಗೆ ಎಲ್ರಿಗೂ ಸಿಗತ್ತೆ. ನನಗೆ ಸಿಕ್ಕಿದ್ರೆ ಅವ್ರಿಗೆ ಎಲ್ರಿಗೂ ಸಿಗತ್ತೆ.
ನನ್ನ ತಂಗಿ ಸೌಮ್ಯ ಅಂತ ಹೇಳಿ, ಅವಳು ಎರಡೂವರೆ ವರ್ಷದಿಂದ ಸೃಜನ್ ಅನ್ನೋ ಹುಡುಗನ ಪ್ರೀತಿ ಮಾಡ್ತಾ ಇದ್ಲು. ಅವನು ಕೊಪ್ಪಕ್ಕೆ ಇದು ಸಂಘದ ಭಾರತ್ ಫೈನಾನ್ಸ್ ಅಂತ ಸಂಘ ಕಲೆಕ್ಷನಿಗೆ ಬರ್ತಾ ಇದ್ದ. ಕಲೆಕ್ಷನಿಗೆ ಬಂದಾಗ ಅದು ನಮ್ಮದು ಲೋನ್ ಏನೋ ತೆಗಿಬೇಕಾದ್ರೆ ನಮ್ಮದು ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಡ್ತೀವಿ, ಹೆಸರು ಅಡ್ರೆಸ್ ಎಲ್ಲ ಕೊಡು, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಕೊಡ್ತೀವಿ. ಆ ಕಾಂಟ್ಯಾಕ್ಟ್ ನಂಬರ್ ಅವನ ಹತ್ರ ಇತ್ತಲ್ವ, ಹಂಗಾಗಿ ಇವನು ಅವಳಿಗೆ ಮೆಸೇಜ್ ಮಾಡಿ ಲವ್ ಮಾಡು ಅಂತೆಲ್ಲ ಹೇಳಿ ಇಬ್ಬರು ಪ್ರೀತಿ ಮಾಡಿದ್ದಾರೆ. ಎರಡೂವರೆ ವರ್ಷ ಆಗತ್ತೆ. ಎರಡೂವರೆ ವರ್ಷ ಆಗಿ ಒಂದು ಒಂದು ಇವನು ಇವನು ನನ್ನ ತಂಗಿಯಿಂದ ಕೆಟ್ಟದಾಗಿ ಫೋಟೋ ಎಲ್ಲ, ಅಂದರೆ ಮದುವೆ ನಾನೇ ಹಾಕ್ತೀನಿ, ನಿಂಗೆ ಮೋಸ ಮಾಡಲ್ಲ ಅಂತ ಎಲ್ಲ ಹೇಳ್ಬಿಟ್ಟು ಕೆಟ್ಟದಾಗಿ ಫೋಟೋ ಎಲ್ಲ ಇಸ್ಕೊಂಡಿದ್ದಾನೆ.
ಆಮೇಲೆ ಫೋಟೋ ಎಲ್ಲ ತಗೊಂಡು ಸ್ವಲ್ಪ ದಿವಸಕ್ಕೆ ಹೇಳ್ತಾನೆ, ನಿಮ್ಮದು ಜಾತಿ ಕೆಳ ಜಾತಿ, ನಮ್ಮ ಮನೇಲಿ ಒಪ್ಪಲ್ಲ, ಫ್ರೆಂಡ್ ಆಗಿರೋಣ ಅಂತ ಹೇಳ್ತಾನೆ. ಅದಕ್ಕೆ ತಂಗಿ ಹೇಳ್ತಾಳೆ, ಇಷ್ಟೆಲ್ಲ ಫೋಟೋ ಎಲ್ಲ ತಗೊಂಡು ಈ ಥರ ಎಲ್ಲ ಮದುವೆ ಆಗ್ತೀನಿ ಅಂತ ಹೇಳಿ ಈಗ ಫ್ರೆಂಡ್ ಆಗಿರೋಕೆ ನಂಗಾಗಲ್ಲ, ನೀನು ನನ್ನ ಬೇರೆ ಹುಡ್ಗನ ಮದುವೆ ಆಗೋಕ್ಕೂ ಆಗಲ್ಲ, ನೀನೇ ಬೇಕು ಅಂತೆಲ್ಲ ಹೇಳಿದ್ದಾರೆ. ಅದಕ್ಕೆ ಅವ್ನ ಮನೇಲೆಲ್ಲ ಹೇಳಿ ಅವ್ರ ಮನೆಯವರು ನಮ್ಮ ಮನೆಗೆ ಬಂದಿದ್ರು ಒಂದು ವರ್ಷ ಹಿಂದೆ, ಮಾತಾಡಿ ಅವ್ರ ಅಮ್ಮನೂ ಹೇಳಿದ್ದಾರೆ, ನಿಮ್ಮದು ಜಾತಿ ಬೇರೆ, ಮನೆಯಲ್ಲಿ ಸೇರ್ಸೋಕ್ಕಾಗಲ್ಲ ಹುಡುಗಿನ, ನಿಮ್ ನಮ್ಗಿಂತ ಕೆಳ ಜಾತಿ ಬರ್ತೀರಾ, ಸೇರ್ಸೋಕ್ಕಾಗಲ್ಲ, ಮದುವೆ ಮಾಡೋಕ್ಕೂ ಆಗಲ್ಲ ಅಂತ ಹೇಳಿದ್ದಾರೆ. ಅದಕ್ಕೆ ತಂಗಿ ಹೇಳಿದ್ದಾರೆ, ಈಗ ಈಗ ಮನೆ ಹತ್ರ ಬಂದು ಗಲಾಟೆ ಮಾಡಿದ್ದಾರೆ, ಇಡೀ ಏರಿಯಾಕ್ಕೆಲ್ಲ ಗೊತ್ತಾಗಿದೆ, ಇನ್ನು ನನ್ನ ಮದುವೆ ಆಗೋರು ಮದುವೆ ಯಾರು ಆಗಲ್ಲ, ನಂಗೂ ಅವನೇ ಬೇಕು ಅಂತ ಹೇಳಿ ಸೂಸೈಡ್ ಮಾಡ್ಕೊಂಡಿದ್ಲು ಒಂದು ವರ್ಷ ಹಿಂದೆ. ಪಾಯ್ಸನ್ ತಗೊಂಡಿದ್ಲು. ಅವಳನ್ನು ಮಣಿಪಾಲ್ ಹಾಸ್ಪಿಟ್ಲಿಗೆಲ್ಲ ಕರ್ಕೊಂಡು ಹೋಗಿ ಬಂದು ಇಲ್ಲಿ ಕೊಪ್ಪ ಸ್ಟೇಷನ್ ಕಂಪ್ಲೇಂಟ್ ಆಗಿತ್ತು. ಅಲ್ಲಿ ಬಂದು ಅವ್ನು ಹೇಳಿದ, ಒಂದು ವರ್ಷ ಬಿಟ್ಟು ಮದುವೆ ಆಗ್ತೀನಿ, ಫಸ್ಟಿಗೆ ಆಗಲ್ಲ ಅಂತ ಹೇಳಿದ್ರು, ನಿಮ್ಮದು ಜಾತಿ ಬೇರೆ ಆಗೋದೇ ಇಲ್ಲ ಅಂತೇಳಿ ಅಮ್ಮ ಮಗ ಎಲ್ಲ ಹೇಳಿದ್ರು. ಆಮೇಲೆ ಒಂದು ವರ್ಷ ಬಿಟ್ಟು ಪೊಲೀಸವರೆಲ್ಲ ಹೇಳಿದಾಗ ಒಂದು ವರ್ಷ ಬಿಟ್ಟು ಹಾಕ್ತೀನಿ ಅಂತ ಹೇಳಿ ಅಲ್ಲಿ ಹೇಳಿ ಒಪ್ಕೊಂಡ್ ಬಂದಿದ್ದ. ಒಪ್ಕೊಂಡು ಬಂದು ಚೆನ್ನಾಗೇ ಇದ್ರು. ಚೆನ್ನಾಗಿದ್ದು ಈಗ ಈಗ ಎರಡು ಮೂರು ತಿಂಗಳಿಂದ ನನ್ನ ತಂಗಿಗೆ ಒಂದು ಫೋನ್ ಕಾಲ್ ಬರುತ್ತೆ ಒಂದು ಬೇರೆ ಹುಡುಗಿಯಿಂದ. ಅವಳು ಹೇಳ್ತಾಳೆ, ನಾನು ಸೃಜನ್ನ ಮದುವೆ ಆಗೋ ಹುಡುಗಿ ಅತ್ತೆ ಮಗಳು, ನೀನು ಅವನಿಗೆ ಇನ್ನು ಫೋನ್ ಮೆಸೇಜ್ ಎಲ್ಲ ಮಾಡಬೇಡ ಅಂತ. ತಂಗಿ ಹೇಳ್ತಾಳೆ, ಪೊಲೀಸ್ ಸ್ಟೇಷನಲ್ಲಿ ಒಪ್ಕೊಂಡ್ ಬಂದಿದ್ದಾನೆ, ಒಂದು ವರ್ಷ ಬಿಟ್ಟು ಮದುವೆ ಆಗ್ತೀನಿ ಅಂತೇಳಿ ಒಪ್ಪಿದ್ದಾನೆ, ಮತ್ತೆ ಈಗ ನಂಗೂ ಮೆಸೇಜ್ ಕಾಲ್ ಎಲ್ಲ ಮಾಡ್ತಾ ಇದ್ದಾನೆ, ನನ್ನ ಮದುವೆ ಆಗೋದು ಅಂತೆಲ್ಲ ಹೇಳಿದ್ದಾನೆ ಅಂತ ಹೇಳ್ತಾನೆ. ಆ ಹುಡುಗಿ ಹೇಳ್ತಾಳೆ, ಇಲ್ಲ ನನ್ನನ್ನೇ ಆಗೋದು ಅಂತೇಳಿ ಅವ್ರ ಅಮ್ಮನೂ ಹೇಳ್ತಾಳೆ, ನಿನ್ನ ಮದುವೆ ಆಗಕ್ ಮಾಡೋಕ್ಕಾಗಲ್ಲ, ಬೇರೆ ಹುಡುಗಿನ ಮಾಡೋದು ಅಂತೆಲ್ಲ ಹೇಳ್ತಾರೆ. ಅದಕ್ಕೆ ತಂಗಿ ಎದ್ರುಕೊಂಡು ಇಲ್ಲಿ ಬರ್ತಾಳೆ, ನಮ್ಮನ್ನೆಲ್ಲ ಕರ್ಕೊಂಡು ಬಂದು ಅವ್ರ ಮನೇಲಿ ಮಾತಾಡ್ತೀವಿ ನಾವು, ಈ ಥರ ಎಲ್ಲ ಆಗಿದೆ ಮತ್ತೆ ಬೇರೆ ಹುಡುಗಿನ ಅಂತ ಹೇಳ್ತಿದ್ದೀರಂತ. ಅದಕ್ಕೆ ನೆಕ್ಸ್ಟ್ ದಿವಸ ಅಲ್ಲಿ ಕೊಪ್ಪ ಸ್ಟೇಷನಲ್ಲಿ ಹೇಳಿದಾಗ ಅವ್ನು ಸೃಜನ್ ಹೇಳ್ತಾನೆ, ನಾನು ಸುಮ್ಮನೆ ತಮಾಷೆಗೆ ಫೋನ್ ಕಾಲ್ ಮಾಡಿಸಿದ್ದು, ಇವಳಿಗೆ ಎದುರಿಸೋಣ ಅಂತ ಸುಮ್ಮನೆ ತಮಾಷೆ ಮಾಡಿದ್ದು ಅಂತ ಹೇಳ್ತಾನೆ. ಆಮೇಲೆ ಅಲ್ಲಿ ಸ್ಟೇಷನಲ್ಲಿ ಹೇಳ್ತಾನೆ, ಆರು ತಿಂಗಳು ರಿಜಿಸ್ಟರ್ ಮಾಡ್ಕೊಂಡಿರ್ತೀವಿ, ಅಗ್ರಿಮೆಂಟ್ ಮಾಡ್ಕೊಂಡಿರ್ತೀವಿ, ಆಮೇಲೆ ಮದುವೆ ಆಗ್ತೀವಿ ಅಂತೇಳಿ ಅಗ್ರಿಮೆಂಟಿಗೆ ಅವ್ರ ಅಮ್ಮನೂ ಸೈನ್ ಹಾಕಿದ್ದಾರೆ, ಅವನು ಸೈನ್ ಹಾಕಿದ್ದಾನೆ. ಸೈನ್ ಹಾಕಿ ಹಿಂಗೆ ಮಾತಾಡ್ಕೊಂಡಿದ್ರು. ಇವ್ ಇವನು ಅವಳ ಕೈಯಿಂದ ದುಡ್ಡೆಲ್ಲ ಇಸ್ಕೊಂಡಿದ್ದಾನೆ ನನ್ನ ತಂಗಿ ಕೈಯಿಂದ, ಅವಳು ಸಾಲ ಲೋನ್ ಎಲ್ಲ ತೆಗೆದು ಇವನಿಗೆ ಕೊಟ್ಟಿರೋದು. ಆಮೇಲೆ ಈಗ ಬರ್ತಾ ಇದ್ಲು ಮಾತಾಡೋಕೆ, ಇಲ್ಲಿ ಕೊಪ್ಪದಿಂದ ಇಲ್ಲಿಗೆ ಬರ್ತಾ ಇದ್ಲು, ಯಾವಾಗಲೂ ಬಂದು ಮನೆಗೆ ಬರ್ತಾ ಇದ್ಲು. ಒಂದೊಂದ್ಸತಿ ಬಂದಾಗ ಎಂಟೂವರೆ ಒಂಬತ್ತುವರೆ ಲಾಸ್ಟ್ ಬಸ್ ಇರೋದು ಅಂತೇಳಿ ಎಲ್ಲ ಬರ್ತಾ ಇದ್ಲು. ಒಂದೊಂದ್ಸತಿ ಇವನೇ ತಂದು ಬಿಟ್ಟಿರೋದು ಇದೆ ಮನೆಗೆ. ಎರಡನೇ ತಾರೀಕು ಜುಲೈ ಎರಡನೇ ತಾರೀಕು ಬರ್ತಾಳೆ, ಅಂದರೆ ನರ್ಸಿಂಗ್ ಕಲಿತಾ ಇದ್ದಾಳೆ, ಅಲ್ಲಿಗೆ ಹೋಗ್ತೀನಿ ಅಂತ ಹೇಳಿ ಇಲ್ಲಿಗೆ ಬಂದಿದ್ದಾಳೆ. ಬಂದಿರೋ ವಿಷಯ ನಮಗೆ ಗೊತ್ತಿಲ್ಲ. ಆಮೇಲೆ ಇನ್ನು ಮೂರು ಕಾಲಿಗೆ ಅಮ್ಮನಿಗೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿ, ಅಮ್ಮ ಶಿಬಿರ ಇದೆ, ಡಾಕ್ಟರ್ಸ್ ಡೇ ಇದೆಯಲ್ಲ, ಶೃಂಗೇರಿ ಶಿಬಿರ ಇದೆ, ಬರೋದು ಲೇಟ್ ಆಗತ್ತೆ ಅಂತ ಹೇಳ್ತಾಳೆ. ಐದು ಗಂಟೆ ಬರ್ ಬರ್ದಿರೋದು ನೋಡಿ ಅಮ್ಮ ಫೋನ್ ಮಾಡ್ತಾರೆ, ರಿಂಗ್ ಆಗತ್ತೆ, ಕಾಲ್ ರಿಸೀವ್ ಮಾಡಲ್ಲ. ಆಮೇಲೆ ನಾನು ಕೆಲಸ ಬಿಟ್ಟು ಹೋದಾಗ ನನಗೆ ಹೇಳ್ತಾರೆ, ಫೋ ಅವಳು ಇನ್ನೂ ಬಂದಿಲ್ಲ ಅಂತ. ನಾನು ಫೋನ್ ಮಾಡ್ತೀನಿ, ಸ್ವಿಚ್ ಆಫ್ ಇತ್ತು. ಇನ್ನು ಅಲ್ಲಿಗೆ ಹೋಗಿದ್ರೆ ಎಂಟೂವರೆ ಒಂಬತ್ತುವರೆಗೆ ಬರ್ತಾಳೆ ಅಂತೇಳಿ ಒಂಬತ್ತುವರೆ ತನಕ ವೆಯ್ಟ್ ಮಾಡಿದೆ. ಒಂಬತ್ತುವರೆ ಆದಮೇಲೆ ಒಂಬತ್ತು ಮುಕ್ಕಾಲಿಗೆ ಇವನಿಗೆ ಫೋನ್ ಮಾಡಿದೆ, ನನ್ನ ತಂಗಿ ಬಂದಿಲ್ಲ ಅಂತ. ಹೌದಕ್ಕ ಬಂದಿದ್ಲು, ಮೂರು ಕಾಲು ಬಸ್ಸಿಗೆ ನಾನು ಕಳಿಸಿದ್ದೀನಿ ಅಂತ ಹೇಳ್ತಾನೆ. ಏನಾದ್ರು ಜಗಳ ಆಡ್ಕೊಂಡ್ರ ಅಂತ ಕೇಳ್ತೀನಿ. ಅದಕ್ಕೆ ಜಗಳ ಏನೂ ಆಗಿಲ್ಲ, ಬೇರೆ ಹುಡುಗಿರ ಹತ್ರ ಮಾತಾಡ್ತೀಯ ಅಂತೇಳಿ ಹಿಂಗೆ ಹೇಳಿ ಆಮೇಲೆ ಬ್ಲೂಟೂತ್ ಕೊಡಿಸ್ದೆ, ತಗೊಂಡು ಬಂದಿದ್ದಾಳೆ ಬಸ್ಸಿಗೆ, ಬಸ್ ಸ್ಟ್ಯಾಂಡಿಗೆ ನಾನು ಬಿಟ್ಟಿದ್ದೀನಿ ಅಂತ ಹೇಳ್ದ.
ಸರಿ ಅಂತ ಹೇಳಿ ನಾವು ಒಂದೊಂದ್ಸತಿ ಏನೋ ಜಗಳ ಆಡಿ ಸಿಟ್ಟಿದ್ರೆ ಫ್ರೆಂಡ್ ಮನೇಲಿ ಕೂತಿರ್ಬೋದು ಅಂತ ಹೇಳಿ ವೆಯ್ಟ್ ಮಾಡಿದ್ವಿ. ಅವತ್ತು ಮಧ್ಯಾಹ್ನ ಈ ನೆಕ್ಸ್ಟ್ ದಿವಸ ಮದ್ ಮೂರನೇ ತಾರೀಕು ಮಧ್ಯಾಹ್ನ ತನಕ ವೆಯ್ಟ್ ಮಾಡಿ ಆಮೇಲೆ ಕಂಪ್ಲೇಂಟ್ ಕೊಟ್ವಿ ಕೊಪ್ಪ ಸ್ಟೇಷನಲ್ಲಿ ಮಿಸ್ಸಿಂಗ್ ಆಗಿದೆ ಅಂತ. ಅವರು ಕಂಪ್ಲೇಂಟ್ ತಗೊಂಡು ಇವನಿಗೆ ಫೋನ್ ಮಾಡ್ತಾರೆ ಸ್ಟೇಷನಿಂದ. ಅವನು ಹೇಳ್ತಾನೆ ಮೂರು ಕಾಲಿಗೆ ಬಂದಿದ್ಲು ಬಂದಿದ್ಲು ಮೂರು ಕಾಲಿಗೆ ಕಳ್ಸಿದ್ದೀನಿ ನಾನು ಅಂತ ಹಂಗೆ ಹೇಳ್ತಾನೆ. ಆಮೇಲೆ ನಾನು ಅಲ್ಲಿ ಹೇಳ್ದೆ, ನಂಗೆ ಮೊದಲೆಲ್ಲ ಇಲ್ಲಿ ಬಂದಾಗ ಜಗಳ ಆದಾಗ ನನಗೆ ಫೋನ್ ಮಾಡ್ತಾ ಇದ್ದ, ಅಕ್ಕ ಈ ಥರ ಬಂದಿದ್ದಾಳೆ ಬಂದು ಕರ್ಕೊಂಡೋಗಿ, ಇಲ್ಲ ನಾನು ಕೊಂದು ಬಿಡ್ತೀನಿ ಅಂತೆಲ್ಲ ಹೇಳ್ತಾ ಇದ್ದ. ನಾನೇನೋ ಸಮಾಧಾನ ಮಾಡಿ ಕಳಿಸು ಅಂತೆಲ್ಲ ರಿಕ್ವೆಸ್ಟ್ ಮಾಡ್ಕೊತಿದ್ದೆ ಅವನ ಕೈಲಿ. ಅದೇ ರೀತಿ ಅಲ್ಲಿ ಹೇಳ್ದೆ ಈ ಥರ ಎಲ್ಲ ಹೇಳ್ತಿದ್ದ ಅಂತ. ಅವನ ಮೇಲೆ ಡೌಟ್ ಇದೆ ಅಂತಲೂ ಹೇಳ್ದೆ, ಅಂದರೆ ಮೊಬೈಲು ಸ್ವಿಚ್ ಆಫ್ ಇದೆಯಲ್ಲ ಡೌಟ್ ಇದೆ ಅಂತ ಹೇಳ್ದೆ. ಅವ್ರು ಎರಡು ಮೂರು ದಿವಸ ಬಿಟ್ಟು ಆರನೇ ತಾರೀಕು ಇಲ್ಲಿಗೆ ಬರ್ತಾರೆ, ಪೊಲೀಸ್ ನಮ್ಮನ್ನು ಕರ್ಕೊಂಡ್ ಬರ್ತಾರೆ. ಅವನನ್ನು ಕರೀತಾರೆ, ಕರೆದು ಕೇಳ್ತಾರೆ. ಅಲ್ಲೂ ಹಂಗೆ ಹೇಳ್ತಾರೆ, ಮೂರು ಕಾಲು ಬಸ್ಸಿಗೆ ಕಳ್ಸಿದ್ದೀನಿ ನಾನು, ಮತ್ತೇನಾಗಿದೆ ನನಗೆ ಗೊತ್ತಿಲ್ಲ, ಮಾತಾಡಿ ಕಳ್ಸಿದ್ದೀನಿ, ಜಗಳ ಏನೂ ಆಗಿಲ್ಲ, ಬ್ಲೂಟೂತ್ ಕೇಳಿದಾಳೆ ಕೊಡ್ತೀನಿ ಕೊಟ್ಟಿದ್ದೀನಿ, ಮತ್ತೆ ನಿನಗೇನು ಮಾಡಬೇಕು ಅಂತ ನನಗೆ ಗೊತ್ತು ಅಂತ ಹೇಳಿ ಬಸ್ಸಿಗೆ ಬಂದಿದ್ದಾಳೆ ಅಂತ ಹೇಳ್ತಾನೆ. ಎಷ್ಟು ಅವರು ಏನು ಎಷ್ಟು ಕ್ವಶನ್ ಕೇಳಿದ್ರು ಹಂಗೆ ನಾರ್ಮಲ್ ಆಗೇ ಮಾತಾಡ್ದೆ, ಏನು ತಪ್ಪು ಮಾಡಿಲ್ಲ ಆ ಥರನೇ ಮಾಡಿದೆ. ನಮಗಾದ್ರೂ ಡೌಟ್ ಇತ್ತಲ್ಲ, ಮನೆಗೆ ಹೋದ್ವಿ. ಅವ್ರ ಮನೆಗೆ ಹೋಗಿ ಅವ್ರ ಅಮ್ಮನ ಹತ್ರ ಎಲ್ಲ ಕೇಳಿದ್ವಿ. ಅವ್ರ ಅಮ್ಮನಿಗೆ ಇವಳು ಬಂದಿರೋ ವಿಷಯನೇ ಗೊತ್ತಿಲ್ಲ, ಅವನೇನು ಹೇಳಿಲ್ಲ. ಮತ್ತೆ ದುಡ್ಡೆಲ್ಲ ಇಸ್ಕೊಂಡಿದ್ದೆ, ಅವ್ರ ಅಮ್ಮನಿಗೂ ಗೊತ್ತಿಲ್ಲ ಅಂತ ಹೇಳಿದ್ರು. ಮತ್ತೆ ಅವ್ನು ಬಂದಿರೋ ಅವನಿಗೂ ಫೋನ್ ಮಾಡ್ತಾರೆ, ಈ ಥರ ಬಂದಿಲ್ಲ, ಹೌದಮ್ಮ ಬಂದಿದ್ಲು ಕಳ್ಸಿದ್ದೀನಿ ಅಂತಾನೆ ಹೇಳ್ತಾನೆ. ಮತ್ತೆ ನಮಗೆ ನಿನ್ನೆ ಎಲ್ಲ ಮೊನ್ನೆ ಗೊತ್ತಾಗತ್ತೆ ಈ ಥರ ಹುಡುಗ ಕೊಲೆ ಮಾಡಿದಂತ ವಾಟ್ಸಪ್ಪಲ್ಲಿ ಮೆಸೇಜ್ ಬಂತು ನನಗೆ. ಅಂದರೆ ಶೃಂಗ shivamogga ದ ಹುಡುಗ ಸಾಗರದ್ದು ಅದು ಕೊಲೆ ಆಗಿದೆ ಹುಡುಗಿ, ಕೊಪ್ಪದ ಹುಡುಗಿ ಅಂತ. ನನಗೆ ಇದು ನಮ್ಮದು ಇದು ಮಿಸ್ಸಿಂಗ್ ಆಗಿತ್ತಲ್ಲ, ಪೊಲೀಸಿಗೆ ಫೋನ್ ಮಾಡಿದೆ ನಾನು, ಸರ್ ಈ ಥರ ನ್ಯೂಸ್ ಬಂದಿದೆ ಏನು ಅಂತ. ಅದಕ್ಕೆ ಅವರು ನ್ಯೂಸ್ ಬಂದಿದೆ ಆದರೆ ಕನ್ಫರ್ಮ್ ಇಲ್ಲ, ನಿಮ್ಮ ತಂಗಿನ ಅಂತ ಕನ್ಫರ್ಮ್ ಇಲ್ಲ, ಅದು ಹೂತಿಟ್ಟಿದ್ದ ನೋಡಬೇಕು, ನಾಳೆ ನೋಡಿ ಕನ್ಫರ್ಮ್ ಮಾಡ್ತೀವಿ ಅಂತ. ಆಮೇಲೆ ಹತ್ತು ಗಂಟೆ ಅಷ್ಟೊತ್ತಿಗೆ ಕನ್ಫರ್ಮ್ ಆಗುತ್ತೆ ಅದು ನನ್ನ ತಂಗಿನೇ, ಇವನೇ ಕೊಲೆ ಮಾಡಿದ್ದಂತ ಒಪ್ಕೊಂಡಿದ್ದಾರೆ, ಇವನಿಗೆ ಜೈಲಿಗೆ ಹಾಕಿದ್ದಾರೆ ಅಂತ ಗೊತ್ತಾಗತ್ತೆ.
ಅಲ್ಲ ಮೇಡಮ್, ಈಗ ಒಂದು ವರ್ಷ ಯಾಕೆ ಗ್ಯಾಪ್ ತಗೊಂಡ್ರು ಅವರು? ಪೊಲೀಸ್ ಸ್ಟೇಷನ್ ಒಂದು ವರ್ಷ ಆದ್ಮೇಲೆ ಯಾಕೆ ಮದುವೆ ಆಗ್ತೀನಿ ಅಂತ ಹೇಳಿದ್ರು? ಏನಕ್ಕೆ ಕಾರಣ, ಯಾವ ಕಾರಣ?
ಅವರು ಅಂದರೆ ಅವ್ನ ಮನೆ ಪೈ ಇದು ಮನೆ ಸರಿ ಇಲ್ಲ, ಮನೆ ಆಗಬೇಕು, ಮನೆಯಲ್ಲ ಆದಮೇಲೆ ಈಗ ಸಾಲ ಎಲ್ಲ ಇದೆ ಅಂತ ಹೇಳ್ದ ಅವನು, ಅದಕ್ಕೆ ಒಂದು ವರ್ಷ ಬಿಟ್ಟು ಮದುವೆ ಆಗ್ತೀನಿ ಅಂತ ಹೇಳಿದ್ರು.
ಅಲ್ಲ, ನಿಮಗೆ ಎಲ್ರಿಗೂ ಗೊತ್ತಿತ್ತಾ ಮೇಡಮ್ ಮದುವೆ ಆಗೋ ವಿಚಾರ? ಇವರು ಅಂದರೆ ಪ್ರೀತಿಸ್ತಿರೋ ವಿಚಾರ?
ಹೌದು, ಗೊತ್ತಿತ್ತು ಗೊತ್ತಿತ್ತು.
ಅದು ಅವ್ರು ಇಷ್ಟೊಂದು ಅವಾಯ್ಡ್ ಮಾಡಿದ್ರು, ಅವ್ರು ನಿಮ್ಮ ತಂಗಿಗೆ ಬೇಡ ಬಿಟ್ಬಿಡು ಅನ್ನೋ ಬಿಡಿಸೋ ಪ್ರಯತ್ನ ಮಾಡಲಿಲ್ವ ನೀವು?
ಹೇಳಿದ್ವಿ, ನಾವು ಹೇಳಿದ್ವಿ ಬೇಡ ಈ ಥರ, ಅಂದರೆ ಪಾಯ್ಸನ್ ತಗೊಂಡ್ಲಲ್ವಾ, ಪಾಯ್ಸನ್ ತಗೊಂಡ ದಿವಸನೇ ಹೇಳಿದ್ವಿ. ಬೆಳಿಗ್ಗೆ ಅವ್ರ ಮನೆಗೆ ಬಂದಿದ್ರು, ಆಗಲ್ಲ ಕೆಳಜಾತಿ ಅಂತ ಹೇಳಿದ್ರು ಅಂತ ಹೇಳಿದ್ನು. ಅವಾಗ ಹೇಳಿದೆ ಬೇಡ, ಅವನ ಬುದ್ಧಿ ಇವಾಗಲೇ ಗೊತ್ತಾಗ್ತಿದೆ ಬೇಡ ಅಂತ ಇದ್ದಾನೆ, ಇನ್ನು ಮದುವೆ ಆದ್ರೆ ಹೆಂಗ್ ನೋಡ್ಕೊಂತಾನೆ ನಿನ್ನನ್ನು, ಬೇಡ ಬಿಟ್ಬಿಡು, ಬೇರೆ ಹುಡುಗರು ಏನೋ ಸಿಗ್ತಾರೆ ಅಥವಾ ಹಿಂಗೆ ಇರ್ಬೋದು, ಅವನೇ ಬೇಕು ಅಂತ ಇಲ್ಲ, ಈ ಥರ ಸರಿ ಇಲ್ಲ ಅಂತ ಗೊತ್ತಲ್ಲ, ಇವಾಗಲೇ ಬಿಟ್ಬಿಡು, ನಿಂಗೆ ಅದು ಇವಾಗಲೇ ಅವ್ನ ಬುದ್ಧಿ ಏನು ಅಂತ ಗೊತ್ತಾಗಿದೆ, ಇದು ನಿಂಗೆ ಚಾನ್ಸ್ ಸಿಕ್ಕಿರೋದು, ಬಿಟ್ಬಿಡು ಅಂತ ಹೇಳಿದ್ರೆ ಕೇಳಲಿಲ್ಲ, ಅವನೇ ಬೇಕು, ನನ್ನ ಹತ್ರ ಈ ಥರ ಎಲ್ಲ ಫೋಟೋ ಎಲ್ಲ ಇಸ್ಕೊಂಡಿದ್ದಾನೆ, ಕೆಟ್ಟದಾಗಿ ನಡ್ಕೊಂಡಿದ್ದಾನೆ, ಇನ್ಯಾರು ನನ್ನ ಯಾರು ಆಗ್ತಾರೆ, ಅಥವಾ ಮನೆ ಹತ್ರ ಬಂದು ಈ ಥರ ಮರ್ಯಾದೆ ಹೋಗಿದೆ, ನಮ್ಮದು ಮರ್ಯಾದೆ ಹೋಗಿದೆ ಅಲ್ವಾ, ಅವ್ರ ಜಾತಿ ಅಂತ ಬಿಡು ಅಂದ್ರೆ ಹೆಂಗ್ ಬಿಡೋಕ್ಕಾಗತ್ತೆ, ಇಷ್ಟಪಟ್ಟಿಲ್ವಾ, ಅವನೇ ಹಿಂದೆ ಹಿಂದೆ ಬಂದು ಇಷ್ಟಪಟ್ಟು ಮಾ ಮದುವೆ ಆಗ್ತೀನಿ ಅಂತ ಹೇಳಿ ಇಷ್ಟಪಟ್ಟಿದ್ದು, ಈಗ ಬೇಡ ಅಂದ್ರೆ ಹೆಂಗೆ ಅಂತ ಹೇಳಿ.
ಅಂದರೆ ಮೇಡಮ್ ಎರಡು ದಿನ ಆಯ್ತಾ ಇದು?
ಹೌದು,
ಈಗ ಈಗ ಏನಾಗಬೇಕು?
ಲೇಟ್ ಆಗ್ತಿದೆಯಾ ಅಂತ.
ಲೇಟ್ ಆಗ್ತಾ ಇದೆ. ಅಂದರೆ ನಿನ್ನೆನೂ ಬಂದು ಹಂಗೆ ವಾಪಸ್ ಹೋದ್ವಿ ನಾವು.
ಏನಾಗ?
ನಿನ್ನೆ ಅಲ್ಲಿಂದ ಕಳಿಸಿದ್ರು ಕೊಪ್ಪ ಸ್ಟೇಷನ್, ಇಲ್ಲೆಲ್ಲ ರೆಡಿ ಇದೆ, ಫೈರ್ ಎಲ್ಲ ಕಳಿಸಿದ್ದೀವಿ ನಾವು ಇಲ್ಲಿಂದ, ನೀವು ಹೋಗಿ ನಿಮ್ಮ ಬಾಡಿ ತಗೊಂಬರೋದು ಅಂತ ಹೇಳಿ.